Amruthadhare ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಭೂಮಿಕಾ ಮತ್ತು ಅವಳ ಮಗುನ ಜಯದೇವ್ ಕಿಡ್ನಾಪ್ ಮಾಡಿರ್ತಾನೆ. ಅದರಿಂದ ಇಷ್ಟೊತ್ತಿಗೆ ಅವರಿಬ್ಬರನ್ನೂ ಇಷ್ಟೊತ್ತಿಗೆ ಸಾಯಿಸಿರ್ತಾನೆ ಅಂತ ಹೇಳ್ಬಿಟ್ಟು ಶಕುಂತಲಾ ದೇವಿ ಖುಷಿಯಿಂದ ಆ ಸಂತೋಷನ ಅವ್ರ ಅಣ್ಣನ ಹತ್ರ ಹಂಚ್ಕೋತಿರ್ತಾಳೆ. ಅಷ್ಟರಲ್ಲಿ ಭೂಮಿಕಾ ಅವಳ ಮಗುನ ಉಳಿಸ್ಕೊಳ್ಳೋಕ್ಕೋಸ್ಕರ ಜಯದೇವ್ ಹತ್ರ ಪೊಲೀಸ್ನ ಕರ್ಕೊಂಡು ಹೋಗ್ಬಿಟ್ಟು ಪೊಲೀಸ್ನ ಕರ್ಕೊಂಡು ಹೋಗ್ತಾಳೆ. ಜಯದೇವ್ ಅದನ್ನು ನೋಡಿಬಿಟ್ಟು, ಓ ಬಂದ ಭೂಮಿಕಾ, ನಿನ್ನ ಮಗುನ ಉಳಿಸ್ಕೊಳ್ಳೋಕ್ಕೋಸ್ಕರ ಬಂದ ನೀನು ಅಂತ ಹೇಳ್ಬಿಟ್ಟು ಅವಳನ್ನ ಗೇಲಿ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ಭೂಮಿಕಾ ಗನ್ ತೆಗೆದ್ಬಿಟ್ಟು ಜಯದೇವ್ ತಲೆಗಿಡ್ತಾಳೆ. ಆಗ ಜಯದೇವ್ ಹೇಳ್ತಾನೆ, ಈ ಗನ್ನ ಹಿಡ್ಕೊಳ್ಳೋದು ಮಾತ್ರ ಗೊತ್ತಿದ್ದರೆ ಸಾಲದು, ಅದನ್ನು ಉಪಯೋಗಿಸೋ ದಮ್ ಇರಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅಷ್ಟರಲ್ಲಿ ಜಯದೇವ್ ಅವಳು ಭೂಮಿಕಾ ಪಾಪುನ ತಲೆಗೆ ಗನ್ ಇಡ್ತಾಳೆ. ಅದನ್ನು ನೋಡಿಬಿಟ್ಟು ಭೂಮಿಕಾ, ಜಯದೇವ್ ಬೇಡ ಜಯದೇವ್, ಈ ಥರ ಮಾಡಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆದರೆ ಅವನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಅಷ್ಟರಲ್ಲಿ ಮಲ್ಲಿ ಜಯದೇವ್ನ ಎರಡನೇ ಹೆಂಡ್ತಿನ ಕರ್ಕೊಬಂದ್ಬಿಟ್ಟು ಅವಳ ತಲೆ ಮೇಲೆ ಗನ್ನ ಇಡ್ತಾಳೆ. ಆವಾಗ ಅದು ನೋಡಿಬಿಟ್ಟು ಜಯದೇವ್ ಭಯದಿಂದವ, ಭೂಮಿಕಾ ಅವಳಿಗೆ ಏನು ಮಾಡಬೇಡ, ನನ್ನ ಬೇಬಿಗೆ ಏನು ಮಾಡಬೇಡ ನೀನು, ನಿನ್ನ ಮಗು ತಾನೇ, ನಿನ್ನ ಮಗುನ ಕೊಟ್ಟುಬಿಡ್ತೀನಿ ಅಂತ ಹೇಳ್ಬಿಟ್ಟು ಆ ಮಗುನ ವಾಪಸ್ ಕೊಡ್ತಾಳೆ. ಅಷ್ಟರಲ್ಲಿ ಭೂಮಿಕಾ ಆದ್ರೂ ಜಯದೇವ್ನ ಶೂಟ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಆವಾಗ ಅವಳು ಜಯದೇವ್ನ ಎರಡನೇ ಹೆಂಡ್ತಿದ್ದಳು, ಅಕ್ಕ ಪ್ಲೀಸ್ ಅಕ್ಕ ಬೇಡ ಅಕ್ಕ, ಜಯದೇವ್ದು ಯಾವುದೇ ರೀತಿ ತಪ್ಪಿಲ್ಲ, ಈ ಥರ ಎಲ್ಲ ಮಾಡೋಕ್ಕೆ ಹೇಳಿದ್ದು ಅತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅಷ್ಟರಲ್ಲಿ ಭೂಮಿಕಾ ಸಿಕ್ಕಾಪಟ್ಟೆ ಕೋಪಿಸ್ಕೊಂಡ್ಬಿಟ್ಟು ಮನೆಗೆ ಬರ್ತಾಳೆ. ಬಂದುಬಿಟ್ಟು, ಅತ್ತೆ ಛೀ, ಈ ಥರ ನೀವು ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ, ತಡೀರಿ ನಿನ್ನ ಮತ್ತು ನಿನ್ನ ಮಗುನ ಜೈಲಿಗೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಕಳಿಸ್ತೀನಿ, ನಿಮ್ಮ ತಮ್ಮ ಇದ್ದಾರಲ್ಲ ಅಲ್ಲಿಗೇ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅಷ್ಟರಲ್ಲಿ ಭೂಮಿಕಾ ಶಕುಂತಲನ ಶೂಟ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಿರ್ತಾಳೆ. ಅಷ್ಟರಲ್ಲಿ ಶಕುಂತಲ ಭೂಮಿಕಾ ತಲೆಗೆ ಗನ್ನಿಟ್ಟಕ್ಷಣನೇ, ಓ ನಿನಗೆ ಗೊತ್ತಿಲ್ಲದಿರೋ ಸತ್ಯ ಇನ್ನೊಂದಿದೆ, ಶೂಟ್ ಮಾಡು ಅಂದ ತಕ್ಷಣನೇ ಭೂಮಿಕಾ ಸ್ಟಾಪ್ ಆಗ್ತಾಳೆ.